ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ನಲವತ್ತೇಳನೆಯ ಅಧ್ಯಾಯದ ಪ್ರಥಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದೇವಾಸುರರ ಯುದ್ಧ, ಶುಕ್ರಾಚಾರ್ಯನು ಮಹಾದೇವನಿಂದ ವರವನ್ನು ಪಡೆದುದು, ವಿಷ್ಣುವಿಗೆ ಭೃಗುಮುನಿಯು ಶಾಪವನ್ನು ಕೊಟ್ಟುದು, ಬೃಹಸ್ಪತಿಯು ಅಸುರರನ್ನು ಮೋಸಗೊಳಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ದೇವಾದಿದೇವನು ಸರ್ವಲೋಕೇಶ್ವರನೂ ಆದ ಶ್ರೀಕೃಷ್ಣನು ಲೀಲಾರ್ಥವಾಗಿ ಮನುಷ್ಯರಲ್ಲಿ ಸಹ ಜನ್ಮವನ್ನು ತಾಳುವನು. ವಸುದೇವನ ತಪಸ್ಸಿನಿಂದ ದೇವಕಿಯ ಗರ್ಭದಲ್ಲಿ ಪುಂಡರೀಕಾಕ್ಷನು ದಿವ್ಯ ರೂಪದಿಂದ ಚತುರ್ಬಾಹುಧಾರಿಯಾಗಿ ಕಾಂತಿಯಿಂದ ಪ್ರಕಾಶಿಸುತ್ತಾ ಹುಟ್ಟಿದನು. ಶ್ರೀವತ್ಸವೆಂಬ ಮಚ್ಚೆಯು ದಿವ್ಯ ಲಕ್ಷಣಗಳು ಮೆರೆಯುತ್ತಿರಲು ಶ್ರೀಕೃಷ್ಣ ಸ್ವಾಮಿಯನ್ನು ವಸುದೇವನು ನೋಡಿ ಹೀಗೆ ಬೇಡಿದನು: ದೇವ, ನಿನ್ನ ಈ ದಿವ್ಯ ಸ್ವರೂಪವನ್ನು ಮರೆಮಾಡಿಕೊ. ಕಂಸನಿಂದ ನನಗೆ ಭಯವಾಗುತ್ತಿದೆ. ಆದುದರಿಂದ ನಿನಗೆ ಹೀಗೆ ಹೇಳುತ್ತೇನೆ. ಅತ್ಯದ್ಭುತ ಸಾಹಸಿಗಳೂ ನಿನ್ನ ಅಣ್ಣಂದಿರೂ ಆದ ನನ್ನ ಮಕ್ಕಳನ್ನು ಅವನು ಕೊಂದನು. ವಸುದೇವನ ಮಾತನ್ನು ಕೇಳಿ ಶ್ರೀಕೃಷ್ಣನು ತನ್ನ ಅಮಾನುಷ ರೂಪವನ್ನು ಮರೆಮಾಡಿಕೊಂಡನು. ನಂದಗೋಪನ ಮನೆಗೆ ತನ್ನನ್ನು ತೆಗೆದುಕೊಂಡು ಹೋಗಿ ಬಿಡಬೇಕೆಂದು, ಆ ಮೂಲಕ ಕಂಸನಿಂದ ತನಗೆ ಅಪಾಯವಾಗದಂತೆ ರಕ್ಷಿಸಬೇಕೆಂದು, ಅದರಿಂದ ಯಾದವರಿಗೆ ಮಂಗಳವು ಆಗುವುದೆಂದು ಹೇಳಿದನು. ದೇವಕಿಯ ಗರ್ಭದಲ್ಲಿ ಹುಟ್ಟಿದ ಆ ಮಗುವು ಕಂಸನನ್ನು ಕೊಲ್ಲುವುದು ಖಂಡಿತವೆಂದು ಜ್ಞಾನಿಗಳು ಅರಿತರು.
ಋಷಿಗಳು ಹೇಳುತ್ತಾರೆ, ವಿಷ್ಣುವು ಮನುಷ್ಯ ಜನ್ಮವನ್ನು ತಾಳುವಂತೆ ಯಾವನು ಮಾಡಿದನೋ ಆ ವಸುದೇವನು, ಯಾರನ್ನು ವಿಷ್ಣುವು ಅಪ್ಪ ಎಂದು ಕರೆದನೋ ಆ ನಂದಗೋಪನು ಯಾರು? ಕೃಷ್ಣನನ್ನು ಗರ್ಭದಲ್ಲಿ ಧರಿಸಿ ಹೆತ್ತ ದೇವಕಿಯು, ಅವನನ್ನು ಸಲಹಿದ ಕೀರ್ತಿವಂತಳಾದ ಯಶೋದೆಯು ಯಾರು? ಸೂತಮುನಿಯು ಹೇಳುತ್ತಾನೆ, ಪುರುಷನು ಕಶ್ಯಪನೆಂದು ಅವನ ಪ್ರಿಯೆ ಅದಿತಿಯೆಂದು ಹೇಳುವರು. ಕಶ್ಯಪನಲ್ಲಿ ಬ್ರಹ್ಮನ ಅಂಶವೂ ಅದಿತಿಯಲ್ಲಿ ಭೂಮಿಯ ಅಂಶವೂ ನೆಲೆಸಿವೆ. ಮಹಾತ್ಮನಾದ ಪರಮಪುರುಷನು ಜನಿಸದೆ ಇನ್ನೂ ಗರ್ಭದಲ್ಲೇ ಇರುವಾಗ ದೇವಕಿಯು ಇಷ್ಟಪಟ್ಟ ಬಯಕೆಗಳೆಲ್ಲವನ್ನೂ ಮಹಾಶೂರನಾದ ವಸುದೇವನು ಸಲ್ಲಿಸಿದನು. ಭಗವಂತನು ಭೂಮಿಯಲ್ಲಿ ಅವತಾರ ಮಾಡಿ ಮನುಷ್ಯ ಶರೀರವನ್ನು ಧರಿಸಿದನು. ಯೋಗೇಶ್ವರನಾದ ಅವನು ತನ್ನ ಯೋಗ ಮಾಯೆಯಿಂದ ಸರ್ವ ಜಂತುಗಳನ್ನೂ ಮೋಹಗೊಳಿಸಿದನು. ಧರ್ಮವು ನಷ್ಟವಾಗಿರಲು ಅದನ್ನು ಸ್ಥಾಪನೆ ಮಾಡಿ ಧರ್ಮದ್ರೋಹಿಗಳಾದ ಅಸುರರನ್ನು ಅಡಗಿಸುವುದಕ್ಕಾಗಿ ಸರ್ವೇಶ್ವರನಾದ ವಿಷ್ಣುವು ಯಾದವ ವಂಶದಲ್ಲಿ ಜನಿಸಿದನು. ರುಕ್ಮಿಣಿ, ಸತ್ಯಭಾಮೆ, ನಾಗ್ನಜಿತಿ, ಸುಭಾಮೆ, ಶೈಭ್ಯೆ, ಗಾಂಧಾರಿ, ಲಕ್ಷ್ಮಣೆ, ಮಿತ್ರವಿಂದೆ, ಕಾಲಿಂದಿ, ಜಾಂಬವತಿ, ಸುಶೀಲೆ, ಮಾದ್ರಿ, ಕೌಶಲ್ಯೆ, ವಿಜಯೆ ಎಂಬ ದೇವಿಯರೆಲ್ಲರೂ ಕೃಷ್ಣನ ಪತ್ನಿಯರು. ರುಕ್ಮಿಣಿಯು ರಣಶೂರರಾದ ಮಕ್ಕಳನ್ನು ಪಡೆದಳು. ಸಮರ ಪಂಡಿತನಾದ ಚಾರುದೋಷ್ಣ, ಮಹಾಬಲನಾದ ಪ್ರದ್ಯುಮ್ನ, ಸುಚಾರು, ಚಾರುಭದ್ರ, ಸುದೇಷ್ಣ, ಭದ್ರ, ಪರಶು, ಚಾರುಗುಪ್ತ, ಚಾರುಭದ್ರ, ಸುಚಾರಕ ಮತ್ತು ಕಿರಿಯವನಾದ ಚಾರುಹಾಸ ಇವರೆಲ್ಲರೂ ಗಂಡು ಮಕ್ಕಳು. ಚಾರುಮತಿ ಎಂಬವಳು ಮಗಳು. ಸತ್ಯಭಾಮೆಯಲ್ಲಿ ದುಂಬಿಯಂತೆ ಥಳಥಳಿಸುವ ಕಣ್ಣುಗಳಿಂದ ಕೂಡಿದ ಭಾನು, ರೋಹಿತ, ದೀಪ್ತಮಂತ, ತಾಮ್ರ, ಚಕ್ರ, ಜಲಂಧಮ ಎಂಬ ಮಕ್ಕಳು ಹುಟ್ಟಿದರು. ಇವರಿಗೆ ನಾಲ್ವರು ತಂಗಿಯರು ಜನಿಸಿದರು. ಸಭೆಗಳಿಗೆ ಅಲಂಕಾರಪ್ರಾಯನಾದ ಸಾಂಬನನ್ನು ಜಾಂಬವತಿ ಪಡೆದಳು.
ನಾರೀಮಣಿಯಾದ ಮಿತ್ರವಿಂದೆಯು ಮಿತ್ರವಂತ, ಮಿತ್ರವಿಂದ ಎಂಬ ಇಬ್ಬರು ಪುತ್ರರನ್ನು ಪಡೆದಳು. ಮಿತ್ರಬಾಹು, ಸುನೀತ ಇವರಿಬ್ಬರೂ ನಾಗ್ನಜಿತಿಯ ಮಕ್ಕಳು. ಮಹಾಜ್ಞಾನಿಯಾದ ಆ ಭಗವಂತನ ಮಕ್ಕಳ ಲೆಕ್ಕವನ್ನು ಹೇಳಲಾದೀತೆ? ಓ ಬ್ರಾಹ್ಮಣ ಶ್ರೇಷ್ಠರೇ, ಅವರು ನೂರು ಲಕ್ಷ ಮಂದಿ, ಎಂಬತ್ತು ಸಾವಿರ ಲಕ್ಷ ಮಂದಿ, ಲಕ್ಷ ಲಕ್ಷ ಮಂದಿ. ವಜ್ರನು ಸಂಕ್ಷಿಪ್ತನು ಉಪಾಸಂಗನ ಸುತರು. ಭೂರೀಂದ್ರಸೇನ, ಭೂರಿ ಇವರಿಬ್ಬರು ಗವೇಷಣನ ಮಕ್ಕಳು. ಪ್ರದ್ಯುಮ್ನನ ಭಾರ್ಯೆಯಾದ ವೈದರ್ಭಿಯಲ್ಲಿ ಸೂಕ್ಷ್ಮ ಬುದ್ಧಿಯವನೂ ಯುದ್ಧದಲ್ಲಿ ತಡೆಯಿಲ್ಲದವನೂ ಆದ ಅನಿರುದ್ಧನು ಹುಟ್ಟಿದನು. ಇವನಿಗೆ ಮೃಗಧ್ವಜನೆಂಬವನು ಜನಿಸಿದನು. ಸುಪಾರ್ಶ್ವನ ಪುತ್ರಿಯಾದ ಕಾಶ್ಯೆಯು ಸಾಂಬನಿಂದ ವೇಗಶಾಲಿಗಳಾದ ಐವರು ಮಕ್ಕಳನ್ನು ಪಡೆದಳು. ಅವರು ಸತ್ಯ ಸ್ವಭಾವದವರು, ದೇವಾಂಶರೆಂದೂ ವೀರರೆಂದೂ ಪ್ರಖ್ಯಾತರಾದವರು. ಮಹಾತ್ಮರಾದ ಯಾದವ ವೀರ ಶ್ರೇಷ್ಠರ ಸಂಖ್ಯೆ ಮೂರು ಕೋಟಿ. ಇದಲ್ಲದೆ ಮಹಾವೀರರೂ ಬಲಿಷ್ಠರೂ ಆದವರು ಇನ್ನೂ ಅರವತ್ತು ಲಕ್ಷ ಜನರಿದ್ದಾರೆ. ಇವರೆಲ್ಲರೂ ದೇವಾಂಶದಿಂದಲೇ ಈ ಲೋಕದಲ್ಲಿ ಅತಿ ತೇಜಸ್ವಿಗಳಾಗಿ ಜನಿಸಿದರು. ಹಿಂದೆ ದೇವಾಸುರ ಯುದ್ಧದಲ್ಲಿ ಸಂಹೃತರಾದ ಮಹಾಸುರರು ಮನುಷ್ಯ ಲೋಕದಲ್ಲಿ ಜನಿಸಿ ಜನರೆಲ್ಲರನ್ನೂ ಹಿಂಸಿಸುತ್ತಿರುವರು. ಅವರ ನಾಶಕ್ಕಾಗಿ ಯಾದವ ಕುಲದಲ್ಲಿ ಕೃಷ್ಣರೂಪಿಯಾದ ವಿಷ್ಣುವು ಹುಟ್ಟಿದನು. ಮಹಾತ್ಮರಾದ ಯಾದವರ ಮನೆತನಗಳು ಒಂದು ನೂರು. ಇವೆಲ್ಲವೂ ವೈಷ್ಣವ ಕುಲಕ್ಕೆ ಸೇರಿದುವು. ಕೃಷ್ಣನು ಅವರ ಮುಖಂಡನು. ಅವರ ಆಳ್ವಿಕೆ ರಕ್ಷಣೆಗಳು ಅವನಿಗೇ ಸೇರಿದುವು. ಯಾದವರೆಲ್ಲರೂ ಆತನ ಆಜ್ಞಾಪಾಲಕರು. ಋಷಿಗಳು ಕೇಳುತ್ತಾರೆ, ಸಪ್ತರ್ಷಿಗಳು, ಕುಬೇರ, ಯಕ್ಷಕುಲದ ಮಾಣಿಚರ, ಶಾಲಕಿ, ನಾರದ, ಆಯುರ್ವೇದದಲ್ಲಿ ಸಿದ್ಧಿ ಪಡೆದ ಧನ್ವಂತರಿ, ಈ ದೇವತೆಗಳೊಡಗೂಡಿದ ಆದಿದೇವನೆನಿಸಿದ ವಿಷ್ಣು, ಇವರೆಲ್ಲರೂ ಏತಕ್ಕಾಗಿ ಒಟ್ಟೊಟ್ಟಿಗೆ ಅವತರಿಸುತ್ತಾರೆ? ವಿಷ್ಣುವು ತಾನಾಗಿ ತಾಳಿದ ಅವತಾರಗಳೆಷ್ಟು?
ಆ ಮಹಾಪುರುಷನು ಮುಂದೆ ತಾಳುವ ಮಿಕ್ಕ ಅವತಾರಗಳ ಸಂಖ್ಯೆಯೆಷ್ಟು? ಬ್ರಹ್ಮವರ್ಣದಲ್ಲೂ ಕ್ಷಾತ್ರವರ್ಣದಲ್ಲೂ ತಪಸ್ವಿಗಳಲ್ಲೂ ಆತನು ಜನಿಸುವುದೇತಕ್ಕೆ? ವೃಷ್ಣಿಗಳು, ಅಂಧಕರು ಇವರಲ್ಲಿ ಉತ್ತಮವೆನಿಸಿದ ವಿಷ್ಣುವು ಮತ್ತೆ ಮತ್ತೆ ಮನುಷ್ಯರಲ್ಲಿ ಹುಟ್ಟುವುದೇತಕ್ಕೆ? ಇದನ್ನು ತಿಳಿಯಬೇಕೆಂದು ನಾವು ಕೇಳುತ್ತಿದ್ದೇವೆ, ದಯವಿಟ್ಟು ಹೇಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ನಲವತ್ತೇಳನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.